ನನ್ನಪ್ಪಾಜಿ ಮುದ್ದುಮಲೆ ಮಾದೇಶ್ವರ 77 ಮಲೆ ಕೈಲಾಸಕ್ಕೆ ಹೋಗಿ ನೆಲೆಸಬೇಕಾದ್ರೆ 1, 2, 10, 50 ಮಲೆಗಳನ್ನು ಕಡ್ದು ಹೋಗ್ಲಿಲ್ವಂತೆ.
ಆಹಾ. ಮತ್ತೆ?
77 ಮಲೆಗಳು.
ಆಹಾ.
ಮಾದಪ್ಪ ನೆಲೆಸಿರ್ತಕ್ಕಂಥದ್ದು ನಡುಮಲೆ.
ಹೌದು.
ಮಾದಪ್ಪನ ಸುತ್ತ ಇರ್ತಕ್ಕಂಥದ್ದು ಆ 77 ಮಲೆಗಳು ಯಾವ್ಯಾವುದು ಅಂದ್ರೆ ಆನ್ಮಲೆ, ಜೇನುಮಲೆ, ಗುಂಜುಮಲೆ, ಗುಲಿಗಂಜಮಲೆ, ಕಡದಮಲೆ, ಕಂಬತ್ತಿ ಮಲೆ, ವಿಭೂತಿ ಮಲೆ, ರುದ್ರಾಕ್ಷಿ ಮಲೆ, ಭದ್ರಾಕ್ಷಿ ಮಲೆ, ಮಹಾಂತ ಮಲೆ, ಲಿಂಗಮಲೆ, ಮಹೇಂದ್ರ ಮಲೆ, ನಾಗಮಲೆ, ನಡುಮಲೆ, ಸಿರುಮಲೆ, ಚಿಕ್ಕಾಲಳ, ದೊಡ್ಡಾಲಳ, ಗೋಡು ಮುತ್ತಿನ ಬೆಟ್ಟ, ತಾಳ್ಬೆಟ್ಟ, ತಪಸರ ಬೆಟ್ಟ, ಆನೆಕಲ ದಿಂಬ, ಕತ್ತರಿಸಿ ಕಡವಾರ, ಉತ್ತರಿಸಿ ಮಡವಾರ, ಮೂರು ಸುತ್ತಲೂ ಕೋಮು, ಮುಸ್ಕುಲಿ ಬೆಟ್ಟದ ವಾರ, ಪನ್ನಾಚಿ ನಾಡು, ಗೇಣಗಳ ಆದ್ಯಾಸಗಾರ, ಗಲ್ಲಿನ ಮಲೆ, ಏಸುಗಾರ, ಕೊಂಗನಾಡು, ಕೊಯಮತ್ತೂರು ದೇಶ, ಸೀಗೆ ಸಿರಿಗಂಧ, ಬಾಡಬಾಗಲ ಒತ್ತೆ ಸಂಪ್ರಾಜಿ ಗುತ್ತಿ ಏಳು ಬಾಯಿ ವನ್ನುತ್ತ ಕಚ್ಚುವ ಸರ್ಪನ ಕಾಟ, ಎತ್ತು ಹೋಗುವ ವೇಗ್ರನ ಕಾಟ, ಸಿಗಿಯುವಂತ ಆನೆ ಕಾಟ, ಗಂಡುಲಿ ಕಾಟ, ಘನಕಾಟ, ಸಿಂಹ, ಕರಡಿ, ಚಿರತೆ, ಕಾಡು ಪಾರುವಾಳದಕ್ಕಿ, ಕಣ್ಣು ಮರಿ ದುಂಬಿಗಳು, 77 ಮಲೆ ಕೈಲಾಸ, ದಿವ್ಯ ಸನ್ನಿಧಿ, ಬಂಗಾರದ ಸ್ಥಳ, ವಜ್ರ ಖಚಿತವಾದಂತ ಭೂಮಿ, ಏಳು ಬಾಯಿ ಒನ್ನತ್ತ ಕೆಂಬತ್ತಿ ಮರದ ನೆರಳು, ನಿಂಗದಾಳಿ ಮರದ ಒಳಗೆ, ಬಿದಿರುಗುತ್ತಿ ಒಳಗೆ ನನ್ನ ಪಾಜಿ ಉತ್ತರ ದೇಶದ ಹುಲಿವಾನ ಮುಖ ಮಾಡಿ ಕೊಡುವ ಬಾಗಲ ಮಾದೇಶ್ವರರಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಕರಿತಲೆ ಜಾತಿ ಎಂಬುದು ಕಣ್ಣೆತ್ತಿ ನೋಡಬಾರದು ಅಂತೇಳಿ ಮಾದೇವ ಹೆಣ್ಣು ಮಣ್ಣು ಅನ್ನುವಂತಕ್ಕದ್ದನ್ನ ತೊರೆತು ಪರನಾರಿಗೆ ಸೋದರರಾಗಿ ಜಗದೊಡೆಯರಾಗಿರ್ತಕ್ಕಂಥ ನನ್ನ ಅಪ್ಪಾಜಿ ಏಳು ಮಲೆ ಮೈಕಾರ.
77 ಮಲೆ. ಆಹಾ. ಆಹಾ.
ಆಹಾ, ಏಳು ಮಲೆ ಕೈಲಾಸದಲ್ಲಿ ಯೋಗಿಯಾಗಿ.